ಲೈವ್ ಶೋನಲ್ಲೇ Suryakumar Yadav ಅವರನ್ನ ಬೈದರು ಪಾಕ್ ದಿಗ್ಗಜ ಆಟಗಾರ. ಬಳಿಕ ಮುಟ್ಟಿ ನೋಡಿಕೊಳ್ಳುವ ಹಾಗೆ ತಿರುಗೇಟು ನೀಡಿದರು Irfan Pathan. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಪಾಕ್ ದಿಗ್ಗಜ Suryakumar Yadav ಅವರಿಗೆ ಬೈದ ಬಳಿಕ ಟೀಂ ಇಂಡಿಯಾದ ಮಾಜಿ ಹಾಗೂ ದಿಗ್ಗಜ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಭಾರತ ಮತ್ತು ಪಾಕಿಸ್ತಾನ ನಡುವಿನ ಏಷ್ಯಾ ಕಪ್ನ ಪಂದ್ಯ ಮುಗಿದು 4-5 ದಿನಗಳು ಕಳೆದರೂ ಈ ಪಂದ್ಯದ ವೇಳೆ ಹುಟ್ಟಿಕೊಂಡ ವಿವಾದಕ್ಕೆ ಮಾತ್ರ ಇನ್ನೂ ತೆರೆ ಬಿದ್ದಿಲ್ಲ. ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುತ್ತಾ ವಿವಾದಗಳನ್ನ ತನ್ನ ಮೈ ಮೇಲೆ ಎಳೆದುಕೊಳ್ಳುತ್ತಿದೆ. ಇದರೆಲ್ಲದರ ನಡುವೆ ಪಾಕ್ನ ಮಾಜಿ ಆಟಗಾರರು ತಮ್ಮ ನಾಲಿಗೆಯನ್ನ ಹರಿಬಿಡುವ ಮೂಲಕ ಭಾರತೀಯ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಪಾಕ್ನ ಮಾಜಿ ಕ್ರಿಕೆಟಿಗ ಮೊಹಮ್ಮದ್ ಯೂಸುಫ್ ರವರು ಟಿವಿ ಕಾರ್ಯಕ್ರಮವೊಂದರಲ್ಲಿ ಟೀಂ ಇಂಡಿಯಾದ ನಾಯಕ Suryakumar Yadav ಅವರನ್ನ ಹಂದಿ ಎಂದು ಕರೆದಿದ್ದು ಭಾರತ ವಿರುದ್ಧವೂ ಸುಳ್ಳು ಆರೋಪಗಳನ್ನು ಹೊರಿಸಿದ್ದಾರೆ. ಭಾರತವು ಅಂಪೈರ್ಗಳನ್ನ ಹಾಗೂ ಮ್ಯಾಚ್ ರೆಫರಿಗಳನ್ನ ಬಳಸಿಕೊಂಡು ಪಾಕಿಸ್ತಾನಕ್ಕೆ ಅವಮಾನ ಮಾಡುತ್ತಿದೆ ಎಂದು ಯೂಸುಫ್ ಆರೋಪಿಸಿದ್ದಾರೆ ಸ್ನೇಹಿತರೆ. ಮತ್ತು ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗ ಮೊಹಮ್ಮದ್ ಯೂಸುಫ್ ಅವರು ಟಿವಿ ಕಾರ್ಯಕ್ರಮವೊಂದರಲ್ಲಿ ಉದ್ದೇಶಪೂರ್ವಕವಾಗಿ Suryakumar Yadav ಅವರ ಹೆಸರನ್ನ ತಪ್ಪಾಗಿ ತೆಗೆದುಕೊಂಡು ಸುವರ್ ಕುಮಾರ್ ಯಾದವ್ ಎಂದು ಕರೆದಿದ್ದಾರೆ. ಇದರರ್ಥ ಹಂದಿ ಎಂದು ಕರೆದಿದ್ದಾರೆ. ಹಾಗೆ ಭಾರತದ ಮೇಲೆಯೂ ಆರೋಪಗಳನ್ನು ಹೊರಿಸುವ ಮೂಲಕ ಯೂಸುಫ್ ರವರು ಟೀಂ ಇಂಡಿಯಾ ಮೋಸ ಮಾಡಿ ಪಂದ್ಯವನ್ನ ಗೆದ್ದುಕೊಂಡಿದೆ ಮತ್ತು ಅಂಪೈರ್ಗಳನ್ನ ಬಳಸಿಕೊಂಡಿದೆ, ಮ್ಯಾಚ್ ರೆಫರಿಗಳ ಮೂಲಕ ಪಾಕಿಸ್ತಾನಕ್ಕೆ ಅವಮಾನ ಮಾಡುತ್ತಿದೆ, ಇದಕ್ಕಾಗಿ ಭಾರತ ಬಹಿರಂಗವಾಗಿ ನಾಚಿಕೆ ಪಡಬೇಕು ಎಂದು ತಿಳಿಸಿದ್ದಾರೆ. ಇದರಿಂದ ಕುಪಿತಗೊಂಡ ಟೀಂ ಇಂಡಿಯಾದ ದಿಗ್ಗಜ ಆಟಗಾರರು ಈ ರೀತಿಯಾಗಿ ಹೇಳಿದ್ದಾರೆ. ಮೊದಲನೆಯದಾಗಿ ಈ ಕುರಿತು ರಿಯಾಕ್ಟ್ ಮಾಡಿರುವ Irfan Pathan ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಯೂಸುಫ್ ರವರ ಹೇಳಿಕೆಯು ತಿಳಿಸುತ್ತದೆ ಸ್ಪಷ್ಟವಾಗಿ ಅವರು ಯಾವ ಮನಸ್ಥಿತಿಯಲ್ಲಿ ಬದುಕುತ್ತಿದ್ದಾರೆ ಎಂದು. ತಂಡ ಗೆಲ್ಲದಿದ್ದರೆ ನೀವು ಲೈವ್ ಶೋನಲ್ಲೇ ಬೇಕಾಬಿಟ್ಟಿ ಮಾತನಾಡುತ್ತೀರಿ. ಕೇವಲ ಬೈಯುವುದರಿಂದ ಗೆಲುವು ಸಿಗಲ್ಲ, ಬದಲಾಗಿ ವಿಕೆಟ್ಗಳನ್ನು ಪಡೆದು ರನ್ ಬಾರಿಸಬೇಕು ಮತ್ತು Suryakumar Yadav ಬ್ಯಾಟಿಂಗ್ನಿಂದ ನಿಮಗೆ ತಕ್ಕ ಉತ್ತರವನ್ನ ನೀಡಿದ್ದಾರೆ. ಅದೇ ಅತಿದೊಡ್ಡ ರಿಪ್ಲೈ ಎಂದು Irfan Pathan ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ Sachin Tendulkar ಈ ರೀತಿಯಾಗಿ ತಿಳಿಸಿದ್ದಾರೆ. ಕ್ರಿಕೆಟ್ ಆಟವು ಸಜ್ಜನರ ಆಟವಾಗಿದೆ. ಮೈದಾನದಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತದೆ. ಆದರೆ ಯಾವುದೇ ಆಟಗಾರನ ತೇಜೋವಧೆ ಮಾಡುವುದಾಗಲಿ ಅಥವಾ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನ ಲೈವ್ ಶೋನಲ್ಲಿ ನೀಡುವುದು ಖಂಡಿತ ತಪ್ಪು. ನಾನು Suryakumar Yadav ಮತ್ತು ಇಡೀ ಟೀಂ ಇಂಡಿಯಾದ ಜೊತೆ ನಿಲ್ಲುತ್ತೇನೆ. ಈ ತಂಡ ಇಡೀ ದೇಶವೇ ತಲೆ ಎತ್ತುವ ಕೆಲಸವನ್ನ ಮಾಡುತ್ತಿದೆ ಮತ್ತು ಪಾಕ್ ತಂಡದ ಆಟಗಾರರಿಗೆ ಭಾರತದ ಗೆಲುವು ಜೀರ್ಣಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಎಂದು Sachin Tendulkar ತಿಳಿಸಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ Virendra Sehwag ರವರು ಈ ರೀತಿಯಾಗಿ ಹೇಳಿದ್ದಾರೆ. ನೀವು ನಿಮ್ಮ ಹೀನಾಯ ಸೋಲನ್ನು ಒಪ್ಪಿಕೊಳ್ಳಲು ಸಿದ್ಧರಿಲ್ಲ. ನಿಂದಿಸುವುದರಿಂದ ಏನೂ ಆಗುವುದಿಲ್ಲ. ಪರ್ಫಾರ್ಮೆನ್ಸ್ ನೀಡಿ ತಮ್ಮ ಸಾಮರ್ಥ್ಯವನ್ನ ತೋರಿಸಿ ಮತ್ತು ಈ ರೀತಿಯ ಭಾಷಾ ಪ್ರಯೋಗ ಒಳ್ಳೆಯದಲ್ಲ. ನೀವು ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಎಂದು Virendra Sehwag ಆಗ್ರಹಿಸಿದ್ದಾರೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.